TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣಕ್ಕೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ನಿರ್ಮಾಣ ಮಾಡಲು ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಇವರ ಪ್ರಯತ್ನದಿಂದ 25 ಲಕ್ಷ ರೂಪಾಯಿಗಳು ಮಂಜೂರು ಮಾಡಿ ಶ್ರೀ ಶಿವಶರಣ ಹರಳಯ್ಯ ಸಮಾಜ, ರೋಹಿದಾಸ್ ನಗರ, ಸಂಕೇಶ್ವರ್ ಇಲ್ಲಿ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ನಿರ್ಮಾಣ ಮಾಡಲು 25 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿರುತ್ತಾರೆ. ಉದ್ಯಮಿ ಉಮೇಶ್ ರಾಜು ಕಾಂಬ್ಳೆ ನೇತೃತ್ವದಲ್ಲಿ ಸಮಾಜದ ಬಾಂಧವರು ಸಚಿವರಿಗೆ ಭೇಟಿ ನೀಡಿ ಶಾಲು ಹೊದಿಸಿ ಹೂ ಮಾಲೆ ಹಾಕಿ ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಉದ್ಯಮಿ ಉಮೇಶ್ ರಾಜು ಕಾಂಬ್ಳೆ, ಮಹೇಶ್ ಕೇರೂರ್ ಅಧ್ಯಕ್ಷರು, ಉಮೇಶ್ ರಾಜು ಕಾಂಬ್ಳೆ ಉಪಾಧ್ಯಕ್ಷರು, ಉಪಸ್ಥಿತಿ ಸುರೇಶ್ ಕಾಂಬ್ಳೆ, ನಿತಿನ್ ಬಿಸುರೆ, ಭರ್ಮಾಜಿ ಪೆಡ್ನೇಕರ್, ಮಿಲಿಂದ್ ಕೋಡ್ಲೆ, ಲಕ್ಷ್ಮಣ್ ಕೋಡ್ಲೆ, ಸಮಾಜದ ಮುಖಂಡರು, ಮಹಿಳೆಯರು, ಸಮಾಜದ ಹಿರಿಯರು, ಯುವಕರು ಮತ್ತು ಸಮಾಜ ವತಿಯಿಂದ ಸಮುದಾಯ ಭವನ ರೋಹಿದಾಸ್ ನಗರದಲ್ಲಿಯೇ ನಿರ್ಮಾಣ ಆಗಬೇಕು ಎಂದು ವಿನಂತಿಸಿದರು. ಸಚಿವರಿಗೆ ವಿನಂತಿ ಮಾಡಿಕೊಂಡು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮುಂಬರುವ ದಿನಗಳಲ್ಲಿ ಉದ್ಯಮಿ ಶ್ರೀ ಉಮೇಶ್ ರಾಜು ಕಾಂಬ್ಳೆ ಇವರಿಂದ ಇನ್ನಷ್ಟು ಸಮಾಜಕ್ಕೆ ಒಳ್ಳೆಯ ಕಾರ್ಯ ಆಗಲಿ ಎಂದು ಆಶಯ ವ್ಯಕ್ತಪಡಿಸಿದರು. ಉದ್ಯಮಿ ಉಮೇಶ್ ರಾಜು ಕಾಂಬ್ಳೆ ಇವರು ಸಮಾಜದ ಪರವಾಗಿ ಸಚಿವರಿಗೆ ಅಭಿನಂದಿಸಿದರು. TEJ PRABHU NEWS, Sankeshwar.